Hello friends, welcome to our YouTube channel. ನೋಡಿ, ಇವತ್ತು ಸಿಕ್ಸ್ಟೀನ್ತ್ ಆಫ್ ಜನವರಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಮಹತ್ವದಾದಂಥ ಆರ್ಟಿಕಲ್ ಬಂದಿದೆ. ಆಳ ಮತ್ತು ಅಗಲ ಈ ಪೇಜ್ನಲ್ಲಿ ಭಾರತ ಮತ್ತು ಯುರೋಪಿಯನ್ ಯೂನಿಯನ್, ಐರೋಪ್ಯ ಒಕ್ಕೂಟ F T A, okay, that is free trade agreement, ಎರಡು ದೇಶಗಳ ನಡುವೆ ಇದೇ ತಿಂಗಳು ಇಪ್ಪತ್ತೇಳರಂದು ಈ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಸೈನ್ ಮಾಡಲಾಗ್ತಾ ಇದೆ. ಯಾಕೆ ಇದು ಇಂಪಾರ್ಟೆಂಟು ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ guys, Donald Trump is a crazy guy and ಇವರು ಯಾವಾಗ ಏನು ನಿರ್ಧಾರ ತಗೋತಾರೋ ಗೊತ್ತಿಲ್ಲ. ಆಲ್ರೆಡಿ ಭಾರತದ ಮೇಲೆ ಫಿಫ್ಟಿ ಪರ್ಸೆಂಟ್ ತೆರಿಗೆಯನ್ನ ಭಾರತದ ವಸ್ತುಗಳ ಮೇಲೆ ಇವ್ರು ಹಾಕ್ತಿದ್ದಾರೆ. ಸೊ ಮುಂದೆ ಐದ್ನೂರು ಪರ್ಸೆಂಟ್ ಕೂಡ ಮಾಡ್ತೀನಿ ಅಂತ ಹೇಳಿ ಥ್ರೆಟ್ ಮಾಡ್ತಿದ್ದಾರೆ. ಬರೀ ಭಾರತ ಮಾತ್ರ ಇದರಿಂದ ಸಮಸ್ಯೆಯನ್ನ ಎದುರಿಸ್ತಾ ಇಲ್ಲ, ಯುರೋಪಿಯನ್ ಯೂನಿಯನ್ ಆಗಿರ್ಬೋದು, ಚೈನಾ ಆಗಿರ್ಬೋದು. ಅಂಡ್ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ದಂಗೆ ಎಲ್ಲಿವರೆಗೂ ನಾವು ಕೇಳೋದಿಲ್ಲ ಅಲ್ಲಿವರೆಗೂ ಈ ಸುಂಕವನ್ನು ವಿಧಿಸೋದನ್ನ ನಾನು ಬಿಡೋದಿಲ್ಲ, ನಾನು ಕಡಿಮೆ ಮಾಡೋದಿಲ್ಲ ಅನ್ನೋದನ್ನ ಕೂಡ ಹೇಳಿದನ್ನ ಕಾಣ್ತೀವಿ. ಹಾಗಾದ್ರೆ why this article is so important? Economics, okay, current ಎಕನಾಮಿಕ್ಸ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಮಹತ್ವವನ್ನ ಕೊಡೋದಿಲ್ಲ. And I am telling you, current economics ಅಲ್ಲಿ ಒಂದನೇದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂದ್ರೆ ಏನು ಇಂಪಾರ್ಟೆಂಟ್. ಎರಡನೇದು, ಈ ಬಾರಿ ಜನವರಿ ಇಪ್ಪತ್ತಾರರ ಈ ರಿಪಬ್ಲಿಕ್ ಡೇದಂದು ಏನು ಫ್ಲಾಗ್ ಹೋಸ್ಟಿಂಗ್ ನಡೆಯುತ್ತೆ ಭಾರತದಲ್ಲಿ. ಪ್ರತಿ ವರ್ಷನೂ ಕೂಡ ಫಾರಿನ್ ಗೆಸ್ಟ್ಗಳನ್ನ ಕಳಿಸ್ತಾರೆ, ಓಕೆ, ಕರೆಸ್ತಾರೆ ನಮ್ಮ ದೇಶಕ್ಕೆ. ಸೊ ಈ ವರ್ಷ ಫಾರಿನ್ ಗೆಸ್ಟ್ಗಳು ಯಾರು ಅಂದ್ರೆ ಐರೋಪ್ಯ ಒಕ್ಕೂಟದ ಕಮಿಷನರ್ ಅಧ್ಯಕ್ಷತೆ ಅನ್ನು ವಹಿಸಿರ್ತಾರೆ ಉರ್ಸುಲ್ಲಾ ವಾನ್ ಡೇರ್ ಲೇಯನ್ ಮತ್ತು ಇವನ್ ಆಂಟೋನಿ ಆಂಟೋನಿಯೋ ಕೋಸ್ಟಾ ಇವರು ಅಧ್ಯಕ್ಷತೆಯಲ್ಲಿ ಗಣರಾಜ್ಯೋತ್ಸವ ಕೂಡ ನಡೀತಾ ಇರೋದಕ್ಕೆ ಈ ಒಂದು ಅಗ್ರಿಮೆಂಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಯಾಕೆ ಮಹತ್ವ ಅಂದ್ರೆ ಹಲವಾರು ಬಾರಿ ಎರಡೂ ದೇಶಗಳು ಅಂದ್ರೆ ಯುರೋಪಿಯನ್ ಯೂನಿಯನ್ ಮತ್ತು ಭಾರತದ ನಡುವೆ ಈ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್, ಇದಕ್ಕೆ ಕನ್ನಡದೊಳಗೆ ಮುಕ್ತ ವ್ಯಾಪಾರ ಒಪ್ಪಂದ ಅಂತ ಕರಿತೀವಿ, ಎರಡ್ ಸಾವಿರದ ಏಳರಿಂದನೂ ಕೂಡ ಮಾತುಕತೆ ನಡೆದೈತಿ. ಆದ್ರ ಹಲವಾರು ಆ ಒಂದು ವಿಷಯಗಳ ನಡುವೆ ಎರಡೂ ದೇಶಗಳ ನಡುವೆ ಭಿನ್ನಾಭಿಪ್ರಾಯ ಬಂದಿದ್ದಕ್ಕಾಗಿ ಈ ಒಂದು ಮುಕ್ತ ವ್ಯಾಪಾರ ಒಪ್ಪಂದವನ್ನ ಸೈನ್ ಮಾಡಿರಲಿಲ್ಲ. ಬಟ್ ಈಗ ಇದರ ಸಮಯ ಕೂಡಿ ಬಂದಿದೆ. ಸೊ ಫೈನಲಿ ಬೋತ್ ಕಂಟ್ರೀಸ್, ಎರಡೂ ದೇಶಗಳು ಇದಕ್ಕೆ ಒಪ್ಕೊಂಡಿದ್ದಾವೆ. ಡೊನಾಲ್ಡ್ ಟ್ರಂಪ್ ಅವರು ಏನು ಸುಂಕವನ್ನ ಹೆಚ್ಚಿಗೆ ಹಾಕ್ತಿದ್ದಾರೆ. ಇದರ ಪರ್ಯಾಯವಾಗಿ ನಾವು ನಮ್ಮ ವಸ್ತುಗಳನ್ನ ಬೇರೆ ದೇಶಕ್ಕೆ ಕಳಿಸ್ಲಿಕ್ಕೆ, ಬೇರೆ ದೇಶಗಳಲ್ಲಿ ನಮಗೆ ಬೇಕಾದ ವಸ್ತುಗಳನ್ನ ತರಿಸ್ಕೊಳ್ಳಿಕ್ಕೆ, ಆಮದು ಮತ್ತು ರಫ್ತು ಮಾಡಲಿಕ್ಕೆ ಈ ಒಪ್ಪಂದ ತುಂಬಾನೇ ಮಹತ್ವದಾಗಿರ್ತದ. ಸೊ ಅದಕ್ಕಿಂತ ಮುಂಚೆ ನಿಮಗ ಒಂದು ಮೀನಿಂಗ್ನು ಹೇಳ್ಬಿಡ್ತೀನಿ. ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂತ ನಾನು ಹೇಳಿದೆ, ಮುಕ್ತ ವ್ಯಾಪಾರ ಒಪ್ಪಂದ ಅಂತ ನಾನು ಹೇಳಿದೆ. ಹಂಗಂದ್ರ ಇದು ಏನ್ರಿ ಫ್ರೀ ನಡೀತದನೆ ಎರಡು ದೇಶಕ್ಕೆ? ಫಾರ್ ಎಕ್ಸಾಂಪಲ್ ಇಂಡಿಯಾಕ್ಕೆ ಬೇಕಾಗಿದ್ದನ್ನು ಯುರೋಪಿಯನ್ ಯೂನಿಯನ್ ಫ್ರೀ ಕೊಡೋದು, ಯುರೋಪಿಯನ್ ಯೂನಿಯನ್ಗೆ ಬೇಕಾಗಿದ್ದನ್ನ ಇಂಡಿಯಾ ಫ್ರೀ ಕೊಡೋದು ಅಲ್ಲ. ಫ್ರೀ ಟ್ರೇಡ್ ಅಗ್ರಿಮೆಂಟ್ ಒಳಗೆ ನಥಿಂಗ್ is free. Okay, ಇಲ್ಲಿ ಏನೂ ಫ್ರೀ ಇಲ್ಲ. ಸೊ ಆ ವಸ್ತುಗಳ ಬೆಲೆ ಏನಿರುತ್ತೆ ಅದ್ರ ಪ್ರಕಾರ ಕೊಡ್ಲೇಬೇಕು. ಹಂಗಂದ್ರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂತ ಎದಕ್ಕೆ ಕರಿತೀವಿ? ಫಾರ್ ಎಕ್ಸಾಂಪಲ್ ನಮಗೆ ಭಾರತಕ್ಕೆ ಏನ್ ಬೇಕಾಗಿರ್ತವೆ, ಆ, ಈ ಒಂದು ಹೈನುಗಾರಿಕೆ ಮಿಲ್ಕ್ ಪೌಡರ್ ಆಗಿರಬಹುದು, ಅಥವಾ ಈವನ್ ಆನಿಯನ್ ಆಗಿರಬಹುದು, ಅಥವಾ ಯಾವುದೋ ಒಂದು ಕಂಪ್ಯೂಟರ್ನ ಸಾಫ್ಟ್ವೇರ್ ಆಗಿರ್ಬೋದು. ಈ ವಸ್ತುಗಳು ನಮಗೆ ಅವಶ್ಯಕತೆ ಇರ್ತವೆ. ಇದ್ರ ಮೇಲೆ ಯು ಕೆ ಐತ್ಲ, ಮೀನ್ಸ್ ಈ ಯುರೋಪಿಯನ್ ಯೂನಿಯನ್ ಐತ್ಲ, ಇದು ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಿರ್ತೈತಿ. ನಮ್ಮ ಮತ್ತು ಈ ದೇಶದ ನಡುವಿನ ಉಚಿತ ಈ ಮುಕ್ತ ವ್ಯಾ ಮುಕ್ತ ವ್ಯಾಪಾರ ಒಪ್ಪಂದ ಇತ್ತ ತಿಳಿರಿ, ಈ ಮೂವತ್ತು ಪರ್ಸೆಂಟ್ ಇದ್ದಿದ್ದನ್ನ ಹದಿನೈದು ಪರ್ಸೆಂಟು ಮಾಡ್ಬೋದು, ಐದು ಪರ್ಸೆಂಟು ಮಾಡ್ಬೋದು, ಜೀರೋನು ಮಾಡ್ಬೋದು. ಅಂದ್ರ ಓನ್ಲಿ ತೆರಿಗೆ ಮಾತ್ರ ಕಡಿಮೆ ಮಾಡ್ಬೋದು. ಓಕೆ, ಇದ್ರೊಳಗು ಇದನ್ ಬಿಟ್ರೆ ಮತ್ತೇನೂ ಫ್ರೀ ಇಲ್ಲ. ಸೊ ಅದ್ ಆಮೇಲೆ ಭಾರತಕ್ಕೆ ಯಾವುದೋ ಒಂದು ಸಾಫ್ಟ್ವೇರ್ ಬೇಕಾಗಿದೆ, ಅಥವಾ ಭಾರತಕ್ಕೆ ಈ ವರ್ಷ ಭಾರತದಲ್ಲಿ ಈ ವರ್ಷ ಹತ್ತಿ ಬೆಳೆದಿಲ್ಲ ಅಂತ ತಿಳ್ಕೊಡ್ರಿ. ಓಕೆ, ಮಳೆ ಜಾಸ್ತಿ ಆಗಿದೆ, ಹತ್ತಿ ಬೆಳೆದಿಲ್ಲ ಅಂತ ತಿಳ್ಕೊಡ್ರಿ. ಸೊ ಪರ್ಟಿಕ್ಯುಲರ್ಲಿ ಆ ವಸ್ತುಗಳು ಯು ಕೆ ಇಂದಾನೇ ತರಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅಂದ್ರೆ ನಾವೊಂದು ಲಿಸ್ಟ್ ಮಾಡ್ಬೋದು, ನಮಗೆ ಈ ವಸ್ತುಗಳ ಅವಶ್ಯಕತೆ ಇದೆ ಅಂತ. ಅವರು ಕೂಡ ನಮಗೆ ಒಂದು ಲಿಸ್ಟ್ ಕೊಡ್ತಾರೆ, ನಮಗೆ ಈ ವಸ್ತುಗಳ ಅವಶ್ಯಕತೆ ಇದೆ, ಇವುಗಳನ್ನ ಕೇಳಬೇಡ್ರಿ, ಇವುಗಳನ್ನ ಬಿಡಬೇಡ್ರಿ, ತಗೊಳ್ರಿ, ಇವುಗಳನ್ನ ಕೊಡ್ರಿ. ಈ ತರ ಎರಡು ದೇಶಗಳ ನಡುವೆ ಒಂದು ವ್ಯಾಪಾರ ಸುಧಾರಣೆಗಾಗಿ, ಓಕೆ, ಸೊ ಸುಂಕವನ್ನ ಕಡಿಮೆ ಮಾಡೋಕ್ಕಾಗಿರ್ಬೋದು, ಮತ್ತು ಅಡೆತಡೆಗಳು ಕೂಡ ಇರ್ತವ, ಅಡೆತಡೆಗಳನ್ನ ನಿವಾರಿಸುವ ಪ್ರಯತ್ನವೂ ಹೌದು. ಓಕೆ, ಈ ಒಪ್ಪಂದದ ಅಡಿಯಲ್ಲಿ ಸುಂಕ ತೆರಿಗೆ ಸಂಪೂರ್ಣ ವಿನಾಯಿತಿ ನೀಡಲಾಗುತ್ತದೆ ಅಥವಾ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡಲಾಗುತ್ತೆ. ಓಕೆ, ಉಭಯ ದೇಶಗಳ ನಡುವೆ ದ್ವಿಪಕ್ಷೀಯ ವ್ಯಾಪಾರ ಹೆಚ್ಚಿಸುವುದಕ್ಕಾಗಿ ಈ ತರ ನಿಯಮಗಳನ್ನ ಮಾಡುತ್ತದೆ. ಆಮೇಲೆ ಇಂಡಿಯಾ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಈ ಒಂದು ಮುಕ್ತ ವ್ಯಾಪಾರ ಒಪ್ಪಂದವನ್ನ ಸಹಿ ಮಾಡೋದ್ರಿಂದ F D I, foreign direct ಇನ್ವೆಸ್ಟ್ಮೆಂಟ್ಗಳು ಕೂಡ ಹೆಚ್ಚಿಗೆ ಆಗ್ತವೆ. ಓಕೆ, ಒಪ್ಪಂದ ನಡೆದರೆ ಎರಡೂ ಕಡೆಗಳಲ್ಲಿ ವಿದೇಶಿ ನೇರ ಬಂಡವಾಳ ಹೂಡಿಕೆ ಹರಿವು ಕೂಡ ಹೆಚ್ಚಾಗ್ತದೆ. ಓಕೆ, ಅಂಡ್ ಐರೋಪ್ಯ ಒಕ್ಕೂಟದ ಸುಮಾರು ಆರು ಸಾವಿರ ಕಂಪನಿಗಳು ಭಾರತದಲ್ಲಿ ಕಾರ್ಯ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದು, ಎರಡು ಸಾವಿರದ ಏಪ್ರಿಲ್ದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ವರೆಗೆ ಟೆನ್ ಪಾಯಿಂಟ್ ಫೈವ್ ನೈನ್ ಲಕ್ಷ ಕೋಟಿ ಡಾಲರ್ ಒಂದು ಮೌಲ್ಯದ ಅಂದಾಜಿನ ಹೂಡಿಕೆಯನ್ನ ಭಾರತದಲ್ಲಿ ಮಾಡಿದೆ. So that is really good. Okay, ಒಳ್ಳೆಯ ಬೆಳವಣಿಗೆನೆ. ಅಂಡ್ ಯುರೋಪಿಯನ್ ಯೂನಿಯನ್ ಬಗ್ಗೆ ನಿಮಗೆ ಹೇಳಬೇಕು ಅಂದ್ರೆ ಇಪ್ಪತ್ತೇಳು ದೇಶಗಳ ಒಂದು ಒಕ್ಕೂಟ ಆಗಿದೆ. ಅಂಡ್ ಅವುಗಳ ಎಲ್ಲದ್ರದ್ದು ಹೆಸರು ಕೊಟ್ಟಿದ್ದಾರೆ. Australia Austria Belgium, Bulgaria, Croatia, Cyprus, check Republic, Denmark. So you can see map also. ಇಲ್ಲಿ ಮ್ಯಾಪ್ನ ಕೂಡ ನೀವು ನೋಡಬಹುದು. ಅಂಡ್ ಗೈಸ್, ಇಪ್ಪತ್ತೇಳು ದೇಶಗಳಿಂದ ಎಲ್ಲ ದೇಶಗಳು ಇಪ್ಪತ್ತೇಳು ದೇಶಗಳು ಸೇರಿ ಇದರ ಪಾಪ್ಯುಲೇಷನ್ ಎಷ್ಟೇ ಅಂದ್ರೆ ಇಪ್ಪತ್ತೇಳು ದೇಶಗಳದ್ದು ನಲವತ್ತೈದು ಕೋಟಿ. ಇಮ್ಯಾಜಿನ್ ಮಾಡಿರೋ ಗೈಸ್. ಸೊ ಭಾರತದ ಒಂದೇ ನೂರ ಇಪ್ಪತ್ತು ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ. ಓಕೆ, ಅಂಡ್ ಈ ಇಲ್ಲಿ ಬಹಳಷ್ಟು ದೇಶಗಳು ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷದ ಪಾಪ್ಯುಲೇಷನ್ ಇರುವಂಥ ದೇಶಗಳು ಕೂಡ ಇದ್ದಾವೆ. Okay, Germany, Italy, France, Spain, Belgium, Netherlands, ಡೆನ್ಮಾರ್ಕ್ಗಳೊಂದಿಗೂ ಕೂಡ ಭಾರತ ಉತ್ತಮ ವ್ಯಾಪಾರ ಸಂಬಂಧವನ್ನು ಆಲ್ರೆಡಿ ಹೊಂದಿದೆ. ಓಕೆ, ನೈನ್ಟೀನ್ ಪಾಯಿಂಟ್ ಫೈವ್ ಲಕ್ಷ ಕೋಟಿ ಡಾಲರ್ ಐರೋಪ್ಯ ಒಕ್ಕೂಟದ ಜಿ ಡಿ ಪಿಯ ಗಾತ್ರ ಆಗೈತಿ. ಇದು ಎಲ್ಲಾನು ಜಸ್ಟ್ ನಿಮಗೆ ನೆನಪಿರಲಿ, ಯಾಕಂದ್ರೆ ಯುರೋಪಿಯನ್ ಯೂನಿಯನ್ ಮತ್ತು ಭಾರತದ ನಡುವೆ ಈ ಪ್ರೀ ಒಕ್ಕೂಟ, ಈ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಅಪ್ಕಮಿಂಗ್ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗ್ತದೆ. ಓಕೆ, ಸೊ ಆದ್ರಿಂದ ಎಷ್ಟು ಹೂಡಿಕೆ ಇದೆ, ಹಿಂಗಂದ್ರೆ ಏನು, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂದ್ರೆ ಏನು ಅನ್ನೋದು ನಿಮಗ ಡೀಟೇಲ್ ಆಗಿ ಗೊತ್ತಿರ್ಬೇಕಾಗ್ತದ. ಸೊ ಅದನ್ನ ಹೇಳಿನಿ ನೋಡಿ. ಭಾರತ ಐರೋಪ್ಯ ಒಕ್ಕೂಟದ ದ್ವಿಪಕ್ಷೀಯ ಸರಕು ವ್ಯಾಪಾರ ಎಷ್ಟೈತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಾಗ ಟ್ವೆಲ್ ಪಾಯಿಂಟ್ ಫೋರ್ ಒನ್ ಲಕ್ಷ ಕೋಟಿ, ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಟ್ವೆಲ್ ಪಾಯಿಂಟ್ ತ್ರೀ ಟೂ ಲಕ್ಷ ಕೋಟಿ, ಅಂದ್ರೆ ಕಡಿಮೆ ಆಗಿತ್ತು. ಓಕೆ, ಇನ್ನು ರಕ್ ರಪ್ ಸರಕು ರಫ್ತು ಮತ್ತು ಆಮದುನ ವಿಷಯ ಬಂದಾಗ ಭಾರತ ಮಾಡಿದ ರಫ್ತು, ಓಕೆ, ಈ ಯುರೋಪಿಯನ್ ಯೂನಿಯನ್ನೊಂದಿಗೆ ಮಾತ್ರ ಭಾರತ ರಫ್ತು ಜಾಸ್ತಿ ಮಾಡೈತಿ, ಆಮದು ಕಮ್ಮಿ ಮಾಡೈತಿ. Okay, so that is good. Okay, ಅದು ಆದಮೇಲೆ ಭಾರತವು ಮಾಡುತ್ತಿರುವ ಒಟ್ಟು ರಫ್ತಿನಲ್ಲಿ ಐರೋಪ್ಯ ಒಕ್ಕೂಟಕ್ಕೆ ಮಾಡಲಾಗುತ್ತಿರುವ ರಫ್ತಿನ ಪ್ರಮಾಣ ಸೆವೆಂಟೀನ್ ಪರ್ಸೆಂಟ್. ಇದು ಇಂಪಾರ್ಟೆಂಟಾ. ಇವತ್ತು ಎಕ್ಸಾಮ್ ಪ್ಯಾಟರ್ನ್ ಬದಲಾಗಿದೆ. ಒನ್ ಟೂ ತ್ರೀ ಫೋರ್ ನಾಲ್ಕು ಸ್ಟೇಟ್ಮೆಂಟ್ ಕೊಡ್ತಾರೆ. ಒನ್ ಈ ನಾಲ್ಕು ಸ್ಟೇಟ್ಮೆಂಟ್ ಒಳಗೆ ಎರಡು ಕರೆಕ್ಟ್ ಅದಾವು, ಒಂದು ಕರೆಕ್ಟ್ ಐತಿ, ಮೂರು ಕರೆಕ್ಟ್ ಅದಾವು ಅನ್ನುವಂಥ ಒಂದು ಆಪ್ಷನ್ಸ್ ಅನ್ನ ಕೊಡ್ತಿದ್ದಾರೆ. ಅಂಥ ಆಪ್ಷನ್ಸ್ ಅನ್ನ ಟ್ಯಾಕಲ್ ಮಾಡಲಿಕ್ಕೆ ನಿಮಗೆ ಈ ಥರ ಡೀಟೇಲ್ ಆಗಿ ಓದಂಥ ಇನ್ಫಾರ್ಮೇಷನ್ನು ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದನ್ನು ಇಪ್ಪತ್ತೇಳು ಪರ್ಸೆಂಟು ಕೊಡ್ಬೋದು, ಡೇಟಾ ಚೇಂಜ್ ಮಾಡಿ ಕೊಡ್ಬೋದು. ಅದಕ್ಕೆ ನಿಮಗೆ ಈ ಥರ ಓದಿದರೆ ನಿಮಗೆ ಹೆಲ್ಪ್ ಆಗುತ್ತೆ. ನೈನ್ ಪರ್ಸೆಂಟ್ ಐರೋಪ್ಯ ಒಕ್ಕೂಟ ಮಾಡುತ್ತಿರುವ ರಫ್ತಿನಲ್ಲಿ ಭಾರತಕ್ಕೆ ಮಾಡಲಾಗುತ್ತಿರುವ ರಫ್ತಿನ ಪ್ರಮಾಣ. Okay, important guys. So that's why I am telling you these figures. Okay, so ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ರಿ, ಅದು ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತವು ಏಳು ರಾಷ್ಟ್ರಗಳೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಅಂತಿಮಗೊಳಿಸಿದೆ. ಇದು ಇಂಪಾರ್ಟೆಂಟ್. ಯಾವ ದೇಶದೊಂದಿಗೆ ಭಾರತ ಮುಕ್ತ ವ್ಯಾಪಾರವನ್ನ ಹೊಂದಿದೆ ಅನ್ನೋದು ನಿಮಗೆ ಪ್ರಶ್ನೆ ಕೇಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಯು ಕೆ ಜೊತೆ ಇದು ಏನಾದರೂ ಅಗ್ರಿಮೆಂಟ್ ಕಂಪ್ಲೀಟ್ ಆದರೆ ಇಪ್ಪತ್ತೇಳನೇ ತಾರೀಕು ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಅಪ್ಕಮಿಂಗ್ ಎಕ್ಸಾಮಲ್ಲಿ ಕ್ವಶನ್ ಬರ್ತದೆ. ಮಾರಿಷಿಯಸ್ ಎರಡು ಸಾವಿರದ ಇಪ್ಪತ್ತೊಂದರೊಳಗೆ, Australia, U A E, Oman, Britain, okay, and European ಮುಕ್ತ ವ್ಯಾಪಾರ ಒಕ್ಕೂಟ, Switzerland, Ireland, okay, so and ಲಿಸ್ಟೇನಿಯಾ Liechtenstein and Norway ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ ಇವುಗಳ ಜೊತೆಗೆ ಸೈನ್ ಮಾಡಿದೆ. ನ್ಯೂಜಿಲೆಂಡ್ ಡಿಸೆಂಬರ್ನಲ್ಲಿ ಮಾತುಕತೆ ಅಂತಿಮವಾಗಿದೆ. And Mauritius and Australia and U A ಇಯೊಂದಿಗೆ ಒಪ್ಪಂದ ಜಾರಿಯಾಗಿದೆ. ಆಲ್ರೆಡಿ ನ್ಯೂಜಿಲೆಂಡ್ ಬಿಟ್ಟು ಉಳಿದ ರಾಷ್ಟ್ರಗಳೊಂದಿಗೆ ಒಪ್ಪಂದವನ್ನು ಸಹಿ ಹಾಕಲಾಗಿದೆ. Okay, this is very very important. ಎರಡು ಸಾವಿರದ ಹದಿನಾಲ್ಕಕ್ಕೆ ಮೊದಲು ಭಾರತ ಶ್ರೀಲಂಕಾ ದಕ್ಷಿಣ ಏಷ್ಯಾ ಮುಕ್ತ ವ್ಯಾಪಾರ ಒಪ್ಪಂದ, ಇದಕ್ಕೆ ಪಾಕಿಸ್ತಾನ್, ನೇಪಾಳ್, ಶ್ರೀಲಂಕಾ, ಬಾಂಗ್ಲಾದೇಶ್, ಭೂತಾನ್ ಇವುಗಳೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದವನ್ನು ನಾವು ಹೊಂದಿದ್ವಿ. ಓಕೆ, that's why ಈಗ ಯುರೋಪಿಯನ್ ಯೂನಿಯನ್ನೊಂದಿಗೆ ಹೊಂದಲಿಕ್ಕೆ ಬಯಸ್ತಾ ಇದ್ದೀವಿ. ಎರಡೂ ನಮ್ಮ ದೇಶಕ್ಕೂ ಮತ್ತು ಯುರೋಪಿಯನ್ ಯೂನಿಯನ್ಗೂ, ಎರಡೂ ದೇಶಕ್ಕೂ ಕೂಡ ಎರಡೂ ಈ ಒಂದು ಅಲ್ಲಿನ ಗ್ರೂಪು ಮತ್ತು ನಮ್ಮ ದೇಶಕ್ಕೆ ಇದು ಒಳ್ಳೆಯದು. ಇನ್ನು ಒಪ್ಪಂದದಿಂದಾಗುವಂಥ ಲಾಭಗಳೇನೇನು, ಇದು ಭಾಳನೇ ಇಂಪಾರ್ಟೆಂಟ್. ಓಕೆ, ಸರಕು ವ್ಯಾಪಾರದಲ್ಲಿ ಐರೋಪ್ಯ ಒಕ್ಕೂಟಕ್ಕೆ ಭಾರತದ ಅತಿ ದೊಡ್ಡ ಪಾಲುದಾರ ಓಕೆ ಆಗುವಂಥ ಚಾನ್ಸಸ್ ಸಿಗ್ತದೆ. ಆಮದು ಮಾಡುತ್ತಿರುವ ವಸ್ತುಗಳ ಮೇಲೆ ಹೇರಲಾಗುತ್ತಿರುವ ಸುಂಕ ಒಪ್ಪಂದದಿಂದಾಗಿ ಕಡಿಮೆಯಾಗಲಿವೆ. ಓಕೆ, ಇಲ್ಲವೇ ಸಂಪೂರ್ಣವಾಗಿ ನಿಲ್ತವೆ. ಇದರಿಂದಾಗಿ ತಂತ್ರಜ್ಞಾನ, ಔಷಧ, ವಾಹನೋದ್ಯಮ ಮತ್ತು ಜವಳಿ ಸೇರಿದಂತೆ ಹಲವು ಕೈಗಾರಿಕಾ ಕ್ಷೇತ್ರಗಳಿಗೆ ಪ್ರಯೋಜನ ಸಿಗಲಿದೆ. ಇಂಪಾರ್ಟೆಂಟ್, ಗೊತ್ತಾಯ್ತಾ? ಇದನ್ನು ನಿಮಗೆ ಅಪ್ಕಮಿಂಗ್ ಎಕ್ಸಾಮಲ್ಲಿ ಕ್ವಶನ್ ಆಗಿ ಕೊಡ್ಬೋದಾ, ಒಂದು ಆಪ್ಷನ್ಸ್ ಆಗಿ ಕೊಡ್ಬೋದು. ಜವಳಿ, ಚರ್ಮೋದ್ಯಮ, ಔಷಧ, ಉಕ್ಕು, ಪೆಟ್ರೋಲಿಯಂ ಉತ್ಪನ್ನಗಳು, ಎಲೆಕ್ಟ್ರೋ ಎಲೆಕ್ಟ್ರಿಕಲ್ ಯಂತ್ರೋಪಕರಣಗಳು ಸೇರಿದಂತೆ ಕಾರ್ಮಿಕರ ಶ್ರಮವನ್ನು ಹೆಚ್ಚು ಬೇಡುವ ಉದ್ಯಮಗಳ ಉತ್ಪನ್ನಗಳಿಗೆ ಸುಂಕ ವಿಧಿಸಬಾರದು ಎಂಬ ಬೇಡಿಕೆಯನ್ನು ಭಾರತ ಮುಂದಿಟ್ಟಿದೆ. ಎಸ್, ಭಾರತ ಯಾವ ದೇಶಗಳೊಂದಿಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸೈನ್ ಮಾಡ್ತಾರೋ ನಮ್ಮ ಡಿಮ್ಯಾಂಡ್ಸನ್ನು ನಾವು ಇಡ್ಬೋದು. ಸುಂಕ ಕಡಿಮೆಯಾದರೆ ಈ ಉತ್ಪನ್ನಗಳಿಗೆ ಯುರೋಪಿಯನ್ ಮಾರುಕಟ್ಟೆಯಲ್ಲಿ ಬೇಡಿಕೆ ಸೃಷ್ಟಿಯಾಗಲಿದೆ. ಓಕೆ, ಜವಳಿ ಉತ್ಪನ್ನಗಳಿಗೆ ಸದ್ಯ ಅಲ್ಲಿನ ಹನ್ನೆರಡು ಹದಿಮೂರು ಪರ್ಸೆಂಟ್ ಸುಂಕ ವಿಧಿಸಲಾಗ್ತದೆ. ಐರೋಪ್ಯ ಒಕ್ಕೂಟದ ವಾಹನ, ವೈದ್ಯಕೀಯ ಸಲಕರಣೆಗಳು, ವೈನ್ ಆ್ಯಂಡ್ ಸ್ಪಿರಿಟ್ಗಳು, ಮಾಂಸ ಇವೆಲ್ಲ ಬೌದ್ಧಿಕ ಆಸ್ತಿ ಹಕ್ಕಿನ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಸುಂಕ ಕಡಿತ ಮಾಡುವಂತೆ ಒತ್ತಾಯ ಮಾಡಲಾಗ್ತಾ ಇದೆ ಅಂತ ಕೂಡ ಮೂಲಗಳು ಹೇಳಿದವೆ. ಭಾರತವು ಅಲ್ಲಿಂದ ಯಂತ್ರೋಪಕರಣಗಳು, ಕಂಪ್ಯೂಟರ್ಗಳು, ಎಲೆಕ್ಟ್ರಾನಿಕ್ಸ್, ವಿಮಾನಗಳು ಮತ್ತು ಬಿಡಿಭಾಗಗಳು, ವೈದ್ಯಕೀಯ ಸಲಕರಣೆ ಇವುಗಳನ್ನೆಲ್ಲ ಅಲ್ಲಿಂದ ತರಿಸ್ಕೋತಾ ಇದೀವಿ ನಾವು. ಆ್ಯಂಡ್ ಸೇವಾ ವಲಯದಲ್ಲಿ ಭಾರತದ ಉದ್ಯಮ ಸೇವೆಗಳು, ದೂರ ಸಂಪರ್ಕ, I T, ಸಾರಿಗೆ ಸೇವೆಗಳನ್ನು ರಫ್ತು ಮಾಡ ಮಾಡಿದರೆ ಬೌದ್ಧಿಕ ಆಸ್ತಿ ಸೇವೆಗಳು, ದೂರು ಸಂಪರ್ಕ ಮತ್ತು I T ಸೇವೆಗಳನ್ನು ಆಮದು ಮಾಡಿಕೊಳ್ಳುತ್ತದೆ. ಉಭಯ ದೇಶಗಳ ನಡುವೆ ಆಲ್ಕೋಹಾಲ್ ವ್ಯಾಪಾರವು ಗಣನೀಯ ಪ್ರಮಾಣದಲ್ಲಿರುವುದನ್ನು ಕಾಣ್ತೀವಿ. ಎಸ್, ಎಲ್ಲ ವ್ಯಾಪಾರ ನಿಂತರೂ ಇದು ಮಾತ್ರ ನಿಲ್ಲಂಗಿಲ್ಲ. ಯಾವುದು? ಈ ಒಂದು ಆಲ್ಕೋಹಾಲ್ ವ್ಯಾಪಾರ. ಓಕೆ, ದಾರು ಕುಡಿಯೋರಿಗೇನು ಕಮ್ಮಿ ಇಲ್ಲ guys. So these are the use, ಇದರಿಂದ ಆಗುವಂಥ ಉಪಯೋಗಗಳು ವೆರಿ ವೆರಿ ಇಂಪಾರ್ಟೆಂಟ್. ಒಂದು ಕಡೆ ನಾಲ್ಕೈದು ಪಾಯಿಂಟ್ಸ್ ಮಾಡಿ ನೋಟ್ಸ್ ಬರ್ಕೊಂಬಿಡ್ರಿ. ಇನ್ನು ಕೃಷಿ ಕ್ಷೇತ್ರವನ್ನು ಹೊರಗಿಡಲಾಗಿದೆ. ಎದಕ್ಕಂದ್ರೆ ಭಾರತ ಒಂದು ಕೃಷಿ ಪ್ರಧಾನ ದೇಶವಾಗೈತಿ. ಇದನ್ನ ಬೇರೆ ದೇಶ ದೇಶದವರಿಗೆ ನಾವು ಯಾವುದೇ ರೀತಿಯಂತ ಅಧಿಕಾರ ಕೊಡೋದಿಲ್ಲ. ನಮ್ಮ ದೇಶದೊಳಗೆ ಪೂರ್ತಿ ಅಧಿಕಾರವನ್ನು ರೈತರಿಗೆ ಕೊಡಲಾಗಿದೆ. F T A free trade ಅಗ್ರಿಮೆಂಟಿಂದ ಕೃಷಿ ಉತ್ಪನ್ನಗಳನ್ನು ಕೈ ಬಿಡಲಾಗಿದೆ ಎಂದು ಯುರೋಪಿಯನ್ ಯೂನಿಯನ್ ಕಮಿಷನರ್ ಕೂಡ ಹೇಳಿದ್ದನ್ನು ಕಾಣ್ತೀವಿ. ಎರಡು ದೇಶಗಳ ನಡುವೆ ಆರಂಭದಿಂದಲೂ ಕೂಡ ಕೃಷಿ ಕ್ಷೇತ್ರವನ್ನು ಹೊರಗಿಡಲಾಗಿದೆ. ಎಸ್, ರೈತರ ಒಂದು ವಿಷಯಕ್ಕೆ ಬಂದಾಗ ನಮ್ಮ ದೇಶದೊಳಗೆ ಹೆಚ್ಚಿಗೆ ರಿಸ್ಕ್ ತಗೊಳಕ್ಕಾಗೋದಿಲ್ಲ. ಸೊ ಅದರಿಂದ ಕೃಷಿಯನ್ನ ಹೊರಗಿಡಲಾಗಿದೆ. ನೋಡ್ರೆ, ಇಲ್ಲಿ ನಿಮಗೇನು ಹೇಳ್ಬೋದು ಅಂದ್ರೆ, ಏನು ಕೇಳ್ಬೋದು ಅಂದ್ರೆ, I T ಕ್ಷೇತ್ರವನ್ನ ಹೊರಗಿಡಲಾಗಿದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದು. ಕ್ವಶನ್ ಒಳಗೆ ಸ್ಟೇಟ್ಮೆಂಟ್ ಕೊಡ್ಬೋದಾ? Please remember this. ಇದು ಏನೈತಲ್ಲ ಈ paragraph very very important upcoming exam ಅಲ್ಲಿ ಎಕನಾಮಿಕ್ಸ್ ಕ್ವಶನ್ ಗೈಸ್. ಯಾವ ಒಂದು ಒಕ್ಕೂಟದೊಂದಿಗೆ ಇತ್ತೀಚೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸೈನ್ ಮಾಡಿದೆ ಅಂತಾನು ಕೇಳ್ಬೋದು, ಅದರೊಳಗೆ ಎಷ್ಟು ದೇಶ ಇದಾವೆ ಅಂತ ಕೇಳ್ಬೋದು, ಇದ್ರ ಇಫೆಕ್ಟ್ ಏನಾಗುತ್ತೆ ಅಂತ ಕೇಳ್ಬೋದು. ಆ್ಯಂಡ್ ಫ್ರೀ ಟ್ರೇಡ್ ಅಗ್ರಿಮೆಂಟಿಂದಾಗಿ ಆಗುವಂಥ ಲಾಭಗಳೇನು ಏನ ಅಂತ ಕೇಳಬಹುದು. ಓಕೆ, ಸೊ ಜಾಗತಿಕ ವ್ಯಾಪಾರದ ಮೇಲೆ ಇದು ಯಾವ ಥರ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಕೂಡ ನಿಮಗೆ ಕೇಳ್ಬೋದು. ಓಕೆ, ಯಾವುದೇ ಆ್ಯಂಗಲಲ್ಲಿ ಕ್ವಶನ್ ಕೇಳಿದ್ರು ನೀವು ಈ ಥರದ ಡೀಟೇಲ್ ಆದಂಥ ಒಂದು ಆರ್ಟಿಕಲ್ಸ್ಗಳನ್ನು ಓದಿದರೆ ನಿಮಗೆ ಅಪ್ಕಮಿಂಗ್ ಎಕ್ಸಾಮ್ಸಲ್ಲಿ ಇವತ್ತಿನ ದಿನಮಾನಗಳಲ್ಲಿ ಹೆಂಗೆ ಪ್ರಶ್ನೆ ಪತ್ರಿಕೆ ಅನಾಲಿಟಿಕ್ ಆಗಿ ಬರ್ತಿದವೋ ಅದನ್ನು ಟ್ಯಾಕಲ್ ಮಾಡೋಕ್ಕೆ ಸಹಾಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಗೈಸ್. I hope ನಿಮಗಿದು ಅರ್ಥ ಆಗಿದೆ ಅಂತ. ನಾಳೆ ಇದ್ರ ಮೇಲೆ ಎಮ್ ಸಿ ಕ್ಯೂಸ್ಗಳನ್ನು ನಾನು ಟೆಲಿಗ್ರಾಮ್ ಗ್ರೂಪ್, ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಸೊ ಟೆಲಿಗ್ರಾಮ್ ಗ್ರೂಪ್ ಹೆಸರು ಬಂದ್ಬಿಟ್ಟು KANAMADI, K A N A M A D I, Kanamadi I A S and K A S ಅಂತ ಇದೆ. ಓಕೆ, ಅಷ್ಟೇ ಅಲ್ಲ ಗೈಸ್, ಸಂಡೇ, ಓಕೆ, ಸೊ ಇದೇ ಸಂಡೇ ಏಯ್ಟೀನ್ತ್ ಆಫ್ ಜನವರಿ ಅಂದು ನಾನು ಸಪ್ತಾಪುರದಲ್ಲಿ, ಧಾರವಾಡದ ಸಪ್ತಾಪುರ್ನಲ್ಲಿ ನಮ್ಮ ಕನಮಡಿ ಇನ್ಸ್ಟಿಟ್ಯೂಟ್ ಬ್ರ್ಯಾಂಚ್ ಏನು ಶುರುವಾಗಿದೆ, ಅಲ್ಲಿ ಒಂದು ಕ್ಲೂನ ಕೊಡ್ತಾ ಇದ್ದೀನಿ ನಮಗೆ ನಿಮಗೆ. ಅಲ್ಲಿ ನಾನು ಉಚಿತ ಮಾದರಿ ಪರೀಕ್ಷೆಯನ್ನು ನಡೆಸ್ತಾ ಇದ್ದೀನಿ. ಓಕೆ, ಸೊ ಎದ್ರ related P S I E S I ಪತ್ರಿಕೆ ಒಂದರ ಮಾದರಿ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇದು ಉಚಿತವಾಗಿರ್ತದೆ, ನೀವು ಕೂಡ ಬಂದು ಇಲ್ಲಿ ಬರೀಬಹುದು. ಆ ಒಂದು ಎಕ್ಸಾಮ್ ಒಳಗೆ ಐತ್ಲಾ, ಈ ಉಚಿತ ಈ ಅಂದರೆ ಮುಕ್ತ ವ್ಯಾಪಾರ ಒಪ್ಪಂದ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮೇಲೂ ಕೂಡ ನಾನು ನಿಮಗೊಂದು ಪ್ರಬಂಧ ಟಾಪಿಕ್ ಕೊಟ್ಟಿದ್ದೀನಿ ಕೊಟ್ಟಿರ್ತೀನಿ. ಓಕೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮೇಲೂ ಕೂಡ ನಿಮಗೆ ಒಂದು ಟಾಪಿಕ್ ಎಸ್ಸೆ ಕೊಟ್ಟಿರ್ತದೆ, because it is very very important, import and export related ಆಗಿರುವಂಥದ್ದು. ಈವನ್ ನಾನು ನಿಮಗೆ ಮರ್ಯಾದೆಗೇಡು ಹತ್ಯೆ ರೀಸೆಂಟ್ಲಿ ಏನಾಗಿದೆ ಅದ್ರ ಮೇಲೂ ಕೂಡ ಒಂದು ಟಾಪಿಕ್ಕನ್ನು ನಾನು ನಿಮಗೆ ಕೊಡ್ತೀನಿ. ಓಕೆ, ಸೊ ಓವರ್ ಆಲ್ ಆಗಿ ಈ ಥರ ನಿಮಗೆ ಈವನ್ ಸೋಷಿಯಲ್ ಇಶ್ಯೂಸ್ ಏನು ನಡೀತಾ ಇದ್ದಾವೆ ಇವತ್ತು, ಅವುಗಳ ಮೇಲೂ ಕೂಡ ನಾನು ನಿಮಗೆ ಕ್ವಶನನ್ನು ಕೊಡ್ತೀನಿ. ಎಜುಕೇಷನ್ ಸೆಕ್ಟರ್ ಮೇಲೆ ಒಂದು ಕ್ವಶನ್ ಇರುತ್ತೆ. ಓಕೆ, ಹಿಂಗೆ economics, education and social issues, ಈ ಥರ ಬೇರೆ ಬೇರೆ ಇಶ್ಯೂಗಳ ಮೇಲೆ ಐದು ಪ್ರಬಂಧವನ್ನು ಕೊಟ್ಟಿರ್ತೀನಿ. And you can come and enjoy. Essay writing ಆಗಿರ್ಬೋದು, ಟ್ರಾನ್ಸ್ಲೇಷನ್ ಆಗಿರ್ಬೋದು, ಪ್ರಿಸೈಸ್ ರೈಟಿಂಗ್ನ ನೀವು ಬರಿಬೋದು ಗೈಸ್. ಆಫ್ಲೈನ್ ಕ್ಲಾಸ್ ಯಾರ್ಯಾರು ಜಾಯ್ನ್ ಆಗಬೇಕಂತೀರಿ, ಮಂಡೇಯಿಂದ ಕ್ಲಾಸ್ ಚಾಲೂ ಆಗ್ತಿದ್ದಾವೆ. ಈವನ್ ಆನ್ಲೈನ್ ಒಳಗೂ ಕೂಡ ಕನಮಡಿ ಇನ್ಸ್ಟಿಟ್ಯೂಟ್ ಒಂದು ಈ ಆ್ಯಪ್ ಒಳಗೆ ಮಂಡೇಯಿಂದಾನೇ ಕ್ಲಾಸ್ ಸ್ಟಾರ್ಟ್ ಆಗ್ತಿದ್ದಾವೆ guys. And interested candidate can take admission in our app. So ಅದಕ್ಕೇನು ಇನ್ಫಾರ್ಮೇಷನ್ ಬೇಕು ಅದನ್ನೆಲ್ಲ ಟೆಲಿಗ್ರಾಮ್ ಒಳಗೆ ಹಾಕಿದ್ದೀನಿ. ಆ್ಯಂಡ್ ತೆಗೆದುಕೊಳ್ಳೋದನ್ನು ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ guys. Thank you so much for watching watching the video. Bye, take care.